ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ 25 ಸೈನ್ಸ್ ಕ್ವಶನ್ಗಳನ್ನು ನೋಡೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಒಂದು ಹೃದಯದ ಬಡಿತವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯ, ಒಂದು ಸಾರಿ ಹಾರ್ಟ್ ಬೀಟ್ ಆಗೋಕ್ಕೆ ಟೈಮ್ ಎಷ್ಟು ತೆಗೆದುಕೊಳ್ಳುತ್ತೆ ಅಂತೇಳಿ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ, 0.8 ಸೆಕೆಂಡ್. ಸೊ ಒಂದು ಹೃದಯದ ಬಡಿತವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯ 0.8 second. Option D is the right answer. ನಾಡಿ ಮತ್ತು ಅಪಧಮನಿಯ ರಕ್ತದ ಒತ್ತಡದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಸ್ಪಿಗ್ಮಾಲಜಿ ಅಂತೇಳಿ ಕರೀತಾರೆ. ಸ್ಪಿಗ್ಮಾಲಜಿ ಅಂದರೆ ನಾಡಿ ಮತ್ತು ಅಪಧಮನಿಯ ರಕ್ತದ ಒತ್ತಡದ ಅಧ್ಯಯನ ಅಂತೇಳಿ ಅರ್ಥ. So option A is the right answer. ಮಾನವನ ದೇಹದಲ್ಲಿ ಕಂಡುಬರುವ ಅತಿ ಉದ್ದವಾದ ಅಪಧಮನಿ ಯಾವುದು? ನೋಡಿ, ಅತಿ ಉದ್ದವಾದ ಅಪಧಮನಿ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ aorta. Option B is the right answer. ಯಾವ ರಕ್ತನಾಳಗಳು ಆಮ್ಲಜನಕ ರಹಿತ ರಕ್ತವನ್ನು ಒಯ್ಯುವುದಿಲ್ಲ? ಸರಿಯಾದ ಉತ್ತರ ಪಪ್ಪುಸಕ ಅಪಧಮನಿಗಳು. ಪಪ್ಪುಸಕ ಅಪಧಮನಿಗಳು ಆಮ್ಲಜನಕ ರಹಿತ ರಕ್ತವನ್ನು ಒಯ್ಯೋದಿಲ್ಲ, ಬದಲಾಗಿ ಆಮ್ಲಜನಕ ಸಹಿತ ರಕ್ತವನ್ನು ಒಯ್ತವೆ. So option A is the right answer. ಹೃದಯದ ಸ್ನಾಯುವಿನ ಗೋಡೆಯು ಬಾಹ್ಯವಾಗಿ ಯಾವುದನ್ನು ಆವರಿಸಿದೆ ಅಂತೇಳಿ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಪೆರಿಕಾರ್ಡಿಯಂ ಪೊರೆಯನ್ನು ಆವರಿಸಿದೆ. ಹೃದಯವನ್ನು ಆವರಿಸಿರುವ ಪೊರೆ ಅಂತೇಳಿ ಕೂಡ ಕೇಳ್ಬೋದು. ಹೃದಯವನ್ನು ಆವರಿಸಿರುವ ಪೊರೆ ಯಾವುದು ಕೇಳಿದ್ರೆ ಪೆರಿಕಾರ್ಡಿಯಂ ಪೊರೆ. ಅದೇ ಮೆದುಳನ್ನು ಆವರಿಸಿರುವ ಪೊರೆ ಯಾವುದು ಅಂತೇಳಿ ಕೆಲವು ಸರಿ ಕೇಳಿದ್ದಾರೆ, ಫ್ಲೋರಾ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಸೌರಶಕ್ತಿಯ ಗರಿಷ್ಠ ಸ್ಥಿರೀಕರಣವನ್ನು ಮಾಡುವುದು ಯಾವುದು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಹಸಿರು ಸಸ್ಯಗಳು. ಹಸಿರು ಸಸ್ಯಗಳು ಸೌರಶಕ್ತಿಯ ಗರಿಷ್ಠ ಸ್ಥಿರೀಕರಣವನ್ನು ಮಾಡ್ತವೆ. So option D is the right answer. ಕೆಳಗಿನವುಗಳಲ್ಲಿ ಯಾವುದನ್ನು ಪ್ರಾಣಿಗಳು ನಿರ್ವಹಿಸಲು ಸಾಧ್ಯವಿಲ್ಲ? ಅಂದರೆ ಬರೀ ಸಸ್ಯಗಳು ಮಾತ್ರ ನಿರ್ವಹಿಸಬೇಕಾಗತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ, ದ್ಯುತಿ ಸಂಶ್ಲೇಷಣ ಕ್ರಿಯೆ. ದ್ಯುತಿ ಸಂಶ್ಲೇಷಣ ಕ್ರಿಯೆಯನ್ನು ಮಾಡುವುದು ಕೇವಲ ಸಸ್ಯಗಳು, ಇವುಗಳು ಪ್ರಾಣಿಗಳು ನಿರ್ವಹಿಸೋಕ್ಕೆ ಸಾಧ್ಯವಿಲ್ಲ. ಹಸಿರು ವರ್ಣದ್ರವ್ಯವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕ್ಲೋರೋಫಿಲ್ ಅಂತೇಳಿ ಕರೀತಾರೆ. ಹಸಿರು ವರ್ಣದ್ರವ್ಯವನ್ನು ಕ್ಲೋರೋಫಿಲ್ ಅಂತೇಳಿ ಕರೀತಾರೆ. Option A is the right answer. ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಯುವುದು ಯಾವ ಹೊತ್ತಿನಲ್ಲಿ, ಯಾವ ಸಮಯದಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ, ಹಗಲಿನಲ್ಲಿ. ಸೊ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡಿಬೇಕಂದ್ರೆ ಹಗಲಲ್ಲಿ ಮಾತ್ರ ಸಾಧ್ಯ, ಸೂರ್ಯನ ಬೆಳಕು ಇರಬೇಕಾಗತ್ತೆ ವಿಶೇಷವಾಗಿ. Option A is the right answer. ಸಸ್ತನಿಗಳಲ್ಲಿ ವಿಸರ್ಜನೆಯ ಪ್ರಮುಖ ಪಾತ್ರ ವಹಿಸೋದು ಯಾವುದು? ಸರಿಯಾದ ಉತ್ತರ ಮೂತ್ರಪಿಂಡಗಳು ಸಸ್ತನಿಗಳಲ್ಲಿ ವಿಸರ್ಜನೆಯ ಪ್ರಮುಖ ಪಾತ್ರವನ್ನು ವಹಿಸ್ತವೆ. Option B is the right answer. Nephron ಮಾನವ ದೇಹದ ಈ ಕೆಳಗಿನ ಯಾವ ವ್ಯವಸ್ಥೆಗೆ ಸಂಬಂಧಿಸಿದೆ? ಸೊ ಸರಿಯಾದ ಉತ್ತರ ಇದು ವಿಸರ್ಜನೆಯ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ. ನೆಫ್ರಾನ್ ಇದೆಯಲ್ಲ, ಇವು ಮಾನವನ ಮೂತ್ರಪಿಂಡದಲ್ಲಿ ಇರ್ತವೆ.
ಮಾನವ ದೇಹದಲ್ಲಿ ಯಾವ ಅಂಗವು ರಕ್ತವನ್ನು ಶೋಧಿಸುತ್ತದೆ, ರಕ್ತವನ್ನು ಶುದ್ಧಿ ಮಾಡುತ್ತೆ? ಸೊ ಸರಿಯಾದ ಉತ್ತರ ಮೂತ್ರಪಿಂಡಗಳು ಮನುಷ್ಯನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಣ ಮಾಡ್ತವೆ. ಶುದ್ಧೀಕರಣ ತುಂಬ ಸರಿ ನಾವೇನು ಅಂದ್ಕೊಳ್ತೀವಿ ಅಂದರೆ ಹೃದಯ ರಕ್ತವನ್ನು ಶುದ್ಧಿ ಮಾಡುತ್ತೆ ಅಂದ್ಕೊಳ್ತೀವಿ, ಬಟ್ ಮೂತ್ರಪಿಂಡಗಳು ರಕ್ತವನ್ನು ಶುದ್ಧಿ ಮಾಡ್ತವೆ. ಹೃದಯ ಆಮ್ಲಜನಕ ಸಹಿತ ಮತ್ತು ರಹಿತ ರಕ್ತವನ್ನು ದೇಹದ ಬೇರೆ ಬೇರೆ ಭಾಗಗಳನ್ನು ತೆಗೆದುಕೊಂಡು ಬರುವ ಮತ್ತು ದೇಹದ ಎಲ್ಲ ಭಾಗಗಳಿಗೆ ಕಳಿಸುವಂಥ ಕೆಲಸ ಮಾಡುತ್ತೆ, ಪಂಪಿಂಗ್ ವರ್ಕನ್ನು ಮಾಡುತ್ತೆ. ಮನುಷ್ಯನಲ್ಲಿ ರೂಪುಗೊಂಡ ಮುಖ್ಯ ಸಾರಜನಕ ಉತ್ಪನ್ನ ಯಾವುದು? ಮನುಷ್ಯನಲ್ಲಿಯೇ ರೂಪುಗೊಳ್ಳುವಂಥ ಮುಖ್ಯ ಸಾರಜನಕಯುಕ್ತ ಉತ್ಪನ್ನ ಯಾವುದು ಕೇಳಿದ್ರೆ urea. Option A is the right answer. ಕೃತಕ ಮೂತ್ರಪಿಂಡ ಅಂತಾರಲ್ಲ, ಸೊ ಈ ಕೃತಕ ಮೂತ್ರಪಿಂಡವು ಒಂದು ಏನಾಗಿದೆ ಅಂತೇಳಿ. ಸೊ ಆ್ಯಕ್ಚುಲಿ ಕೃತಕ ಮೂತ್ರಪಿಂಡ ಇದೆಯಲ್ಲ, ಇದೊಂದು ಮೆಷಿನ್, ಇದು ಯಂತ್ರ ಇದು. So option B is the right answer. ಕಿಬ್ಬೊಟ್ಟೆಯ ಕುಹರದ ಹಿಂಭಾಗಕ್ಕೆ ಇರುವ ಅಂಗ ಯಾವುದು? ಸರಿಯಾದ ಉತ್ತರ ಕಿಬ್ಬೊಟ್ಟೆಯ ಕುಹರದ ಹಿಂಭಾಗಕ್ಕೆ ಮೂತ್ರಪಿಂಡಗಳಿರ್ತವೆ. Option B is the right answer. Henle ಕುಣಿಕೆಯ ಮುಖ್ಯ ಕಾರ್ಯ ಏನು? ಸರಿಯಾದ ಉತ್ತರ ನೀರಿನ ಸಂರಕ್ಷಣೆ. ನೀರಿನ ಸಂರಕ್ಷಣೆ ಇದೆಯಲ್ಲ, ಇದು ಹೆನ್ಲೆ ಕುಣಿಕೆಯ ಬಹಳ ಪ್ರಮುಖವಾದ ಕಾರ್ಯವಾಗಿದೆ. Option D is the right answer. ಗುರುತ್ವಾಕರ್ಷಣೆಯ ವಿರುದ್ಧ ಸಸ್ಯದ ಕಾಂಡದಲ್ಲಿ ನೀರಿನ ಚಲನೆಗೆ ಅಂತಿಮವಾದ ಕಾರಣ ಏನು? ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ. ಬಾಷ್ಪ ವಿಸರ್ಜನೆ ಕಾರಣದಿಂದ ಗುರುತ್ವಾಕರ್ಷಣೆ ವಿರುದ್ಧ ಸಸ್ಯದ ಕಾಂಡದಲ್ಲಿ ನೀರಿನ ಚಲನೆ ಆಗತ್ತೆ. ಕೆಳಗಿನ ಯಾವುದು ಸಸ್ಯಗಳ ನೀರಿನ ನಷ್ಟ ಮತ್ತು ಹಾನಿಯಿಂದ ರಕ್ಷಣೆ ಮಾಡುತ್ತೆ? ಸರಿಯಾದ ಉತ್ತರ ವ್ಯಾಕ್ಸ್. ವ್ಯಾಕ್ಸ್ ಇದೆಯಲ್ಲ, ವ್ಯಾಕ್ಸ್ ಅಥವಾ ಮೇಣ ಇರುತ್ತಲ್ಲ, ಪ್ರತಿ ಸಸ್ಯದಲ್ಲಿರುವಂಥ ಮೇಣ ಅಥವಾ ವ್ಯಾಕ್ಸ್ ನೀರಿನ ನಷ್ಟ ಮತ್ತು ಹಾನಿಯಿಂದ ಸಸ್ಯವನ್ನು ರಕ್ಷಿಸುತ್ತೆ. Option B is the right answer. ಆವಿಯಾಗುವಿಕೆಯ ಪ್ರಮಾಣವು ಹೆಚ್ಚು ವೇಗವಾಗಿ ಸಂಭವಿಸುವ ಸೂಕ್ತವಾದ ಪರಿಸ್ಥಿತಿ ಯಾವುದು? ಸರಿಯಾದ ಉತ್ತರ ಕಡಿಮೆ ಆರ್ದ್ರತೆ ಇರಬೇಕು ಮತ್ತು ಹೆಚ್ಚಿನ ತಾಪಮಾನ ಇರಬೇಕು, ಆಗ ಹೆಚ್ಚಿನ ಪ್ರಮಾಣದಲ್ಲಿ ಆವಿಯಾಗುವಿಕೆ ಆಗುತ್ತೆ. Option C is the right answer. ಸಸ್ಯಗಳಲ್ಲಿನ ಬಾಷ್ಪ ವಿಸರ್ಜನೆಯನ್ನು ಅಳೆಯುವ ಸಾಧನ ಯಾವುದು? ಸರಿಯಾದ ಉತ್ತರ ಫೋಟೋಮೀಟರ್. ಸಸ್ಯಗಳಲ್ಲಿನ ಬಾಷ್ಪ ವಿಸರ್ಜನೆ ಇದನ್ನು ಅಳೆಯುವಂಥ ಸಾಧನ ಇದು photometer. Option B is the right answer. ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ಇದರ ಮೂಲಕ ನಡೆಯುತ್ತೆ. ಸೊ ಸರಿಯಾದ ಉತ್ತರ ಪತ್ರರಂಧ್ರದ ಮೂಲಕ ಸಸ್ಯಗಳಲ್ಲಿ ಅನಿಲಗಳ ವಿನಿಮಯ ನಡೆಯುತ್ತೆ. Option A is the right answer. ಆಹಾರವನ್ನು ಪ್ಯಾಕ್ ಮಾಡುವ ಕಾಗದದಿಂದ ಕಲುಷಿತಗೊಳ್ಳುವಂತಹ ಲೋಹ ಯಾವುದು? ಸರಿಯಾದ ಉತ್ತರ aluminium. Option B is the right answer.
ಕಾಮಾಲೆ ರೋಗ ಯಾವ ರೀತಿಯ ಒಂದು ರೋಗ ಆಗಿದೆ ಅಂತ ಕೇಳಿದ್ದಾರೆ. ಸೊ ಕಾಮಾಲೆ ರೋಗ ಇದೆಯಲ್ಲ, ಇದು ಪಿತ್ತ ಜನಕಾಂಗಕ್ಕೆ ಸಂಬಂಧಿಸಿದಂಥ ಕಾಯಿಲೆ ಆಗಿದೆ. Option D is the right answer. ಯಾವುದರ ಕಚ್ಚುವಿಕೆಯಿಂದ ಕಾಲಾ ಅಜಾರ್ ಎನ್ನುವಂಥ ಜ್ವರ ಹರಡುತ್ತೆ? ಕಾಲಾ ಅಜಾರ್. ಸರಿಯಾದ ಉತ್ತರ ಮರಳು ನೊಣ. Option C is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಪೆನ್ಸಿಲ್ಗಳಲ್ಲಿ ಉಪಯೋಗಿಸುವಂಥ ವಸ್ತು ಯಾವುದು? ಆಪ್ಷನ್ಸ್ ಈ ರೀತಿ ಇದೆ, ಗ್ರಾಫೈಟ್, ಸಿಲಿಕಾನ್, ಚಾರ್ಕೋಲ್, ಫಾಸ್ಫರಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.